Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಎಲ್ಲಂತ ಹುಡುಕಬೇಕ ನೀವೇ ಹೇಳ್ಬೇಕ್ರಿ, ಎಲ್ಲಂತ ಹುಡುಕಬೇಕ ನೀವೇ ಹೇಳ್ಬೇಕ್ರಿ. ಸಾಕಾಗಿ ಹೋಗೇತಿ ಗಂಡಸ್ರ ಜನ್ಮ ರೀ, ಸಾಕಾಗಿ ಹೋಗೇತಿ ಗಂಡಸ್ರ ಜನ್ಮ ರೀ. ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಹೊಲ ಮನಿ ಇರ್ಬೇಕಂತಾರಿ, ಆದ್ರ ಒಕ್ಕಲ್ತನ ಬ್ಯಾಡಂತಾರಿ.
ಏ ನಮಗೂ ಇದ್ನ ಡೈಲಾಗ್ ಹೊಡ್ದಾರ್ರಿ, ಗೌರ್ಮೆಂಟ್ ಜಾಬ್ ಬೇಕ ಅಂತ ಕುಂತಾರ್ರಿ.
ತಾಯಿ ತಂದೆಗೆ ಒಬ್ರೇ ಮಗ ಇರ್ಬೇಕಂತಾರಿ, ಮದ್ವಿ ಆದ ಮ್ಯಾಲ ಬ್ಯಾರೆ ಮನಿ ಮಾಡ್ಬೇಕಂತಾರಿ. ನೋಡ್ರಿ ಹುಡುಗ ಬೆಂಗಳೂರದಾಗ ಇರ್ಬೇಕಂತಾರಿ, ಅತ್ತಿ ಮಾವನ ಫೋಟೋ ಮಾತ್ರ ಕೂಟಕ್ಕಿರ್ಬೇಕಂತಾರಿ.
ಕನ್ಯಾ ಕಾಲ ಕಣ್ಣೀರ ಹಾಕೋದಾಗೈತ್ರಿ, ಚಿಂತಿ ಮಾಡಿ ತಲೆಯನ್ ಕೂದ್ಲ ಉದುರಿ ಹೊಂಟವ್ರಿ.
ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರು ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಬೆಳ್ಳಗಿದ್ರು ಹೆಸರಿಡ್ತಾರ್ರಿ, ಹುಡುಗ ಕಪ್ಪಗಿದ್ರು ಮೂಗ ಮುರಿತಾರ್ರಿ.
ಅವ್ರ ಮನ್ಯಾಗೇನು ಇರಲ್ರಿ, ಆದ್ರ ಹುಡುಗನ್ ಮನ್ಯಾಗ ಎಲ್ಲ ಇರ್ಬೇಕ್ರಿ.
ನೌಕರಿ ಗಂಡ ಬೇಕಂತ ಹಠ ಹಿಡ್ದಾರ್ರಿ, ಚಾಕ್ರಿ ಮಾಡು ಹುಡುಗರೆಲ್ಲ ಎಲ್ಲಿಗೆ ಹೋಗ್ಬೇಕ್ರಿ? 40ಆದ್ರೂ ಒಂದು ಕನ್ಯಾ ಸಿಗಾಕತ್ತಿಲ್ರಿ. ದಿನ ಕಳ್ದಂಗ ನಮ್ಮ ಎಕ್ಸ್ಪೈರಿ ಡೇಟ್ ಮುಗ್ಯಾಕ ಬಂದೈತ್ರಿ.
ಮದ್ವೆ ಚಿಂತಿ ಖಾಸಿ ಎಲ್ಲ ಹರಿದ ಹೊಂಟಾವ್ರಿ, ರಾತ್ರಿ ಕುಂತ ಮ್ಯಾಲಿನ ಚುಕ್ಕಿ ಎಣಸೋದಾಗೈತ್ರಿ.
ಮಠ ಕಟ್ಟೋಲ್ರಿ ನಾವು, ಮಠ ಕಟ್ಟೋಲ್ರಿ, ಮದ್ವೆ ಆಗ್ಲಾರ ಹುಡುಗರೆಲ್ಲ ಮಠ ಕಟ್ಟೋಲ್ರಿ.
ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ, ನಮ್ಮ ಹಣೆ ಬರಕ್ಕೊಂದು ಕನ್ಯಾ ಸಿಗ್ತಿಲ್ರಿ. ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ, ಊರೂರ ಡಬ್ಬಾಕಿದ್ರು ಕನ್ಯಾ ಸಿಗ್ತಿಲ್ರಿ.
ಸೂಪರ್. ನಗಿಸೋದು ಒಂದು ಕಲೆ ಅಂತ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.